ಹಲೋ ನಮಸ್ಕಾರ ಫ್ರೆಂಡ್ಸ್ ನಾನು ಚೆನ್ನಾಗಿದ್ದೀನಿ ನೀವು ಅಂತ ಅಂದ್ಕೊತೀನಿ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ಒಂದು ಅಕ್ಕಿ ರೈಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್ ಬನ್ನಿ ನೋಡೋಣ ನೋಡಿ ಇದು ಚಕ್ಕೆ ಲವಂಗ ಯಲಕ್ಕಿ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ರೆಂಡ್ಸ್ ನೋಡಿ ಇದು ಅಕ್ಕಿ ಸೋನ ಮಸೂರಿ ಅಕ್ಕಿ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ నడి నోడి నన్ను లవంగ్ హోంతి

ನೋಡಿ ಹಾಗಿದೆ ನೋಡಿ ಈಗ ಒಂದು ಒಂದು ಕಪ್ಪಷ್ಟು ಈರುಳ್ಳಿ ತಗೊಂಡಿದ್ದೀನಿ ಚಂದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈರುಳ್ಳಿ ಈಗ ಅಕ್ಕಿ ಕಡೆ ಇಟ್ಕೊಂಡಿದ್ದೀನಿ ಅದೇ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಕೆಂಪು ದಲ್ಲಿ ஜி மக்களை ஒவட்டூர்க்கொள்ளாக இது எரண்டு நெஞ்சு சைக்கப் சேர்ச்சு நம்ம சார்க்கேஸ் அது சேர்க்கோது ಚೆನ್ನಾಗಿ ಫ್ರೈ ಆಗಿದೆ ಈಗ ಅಕ್ಕಿ ತೊಳೆದು ಇಟ್ಕೊಂಡಿದ್ದೀವಲ್ಲ ಅದನ್ನು ತೆಗೆದುಕೊಳ್ಳೋಣ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ನೋಡಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ ಇದಕ್ಕೆ ಕಾಯಿ ಹಾಲನ್ನ ತಂದುಕೊಂಡಿದ್ದೀನಿ ನೋಡಿ ಅದನ್ನ ಸೇರಿಸ್ಕೊಡೋಣ ತುಂಬಾ ಚೆನ್ನಾಗಿ ರುಚಿಯಾಗಿರುತ್ತೆ ಬೇಗನೆ ಆಗೋಗುತ್ತೆ ಇದು ನಿಮಿಷಕ್ಕೆ ರೆಡಿ ಆಗೋಗುತ್ತೆ ಜಲ್ದಿ ಫಾಸ್ಟ್ ಟಿಫನ್ನು ನೋಡಿ ಚೆನ್ನಾಗಿ ಕುದೀತಾ ಇದೆ ಈಗ ನಾವು ಅಕ್ಕಿ ಎಷ್ಟು ಹಾಕಿದ್ದೀವೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳೋಣ ಚೆನ್ನಾಗಿ ಕುದೀತಾ ಇದೆ ಈಗ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ ಒಂಚೂರು ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪು ಹಾಕೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೊಂಡು ಕುಕ್ಕರ್ ಪ್ಲೇಟಿಗೆ ಕ್ಲೋಸ್ ಮಾಡ್ಕೊಳ್ಳೋಣ ಒಂದು ವಿಝಿಲ್ ಬಂದರೆ ಸಾಕು ತುಂಬಾ ಟೇಸ್ಟಿಯಾಗಿ ಇರುತ್ತೆ ತುಂಬ ಚೆನ್ನಾಗಿ ಬಂದಿದೆ ನೋಡ್ಬೋದು ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್ ನೋಡಿ ಹೂವೆಲ್ಲ ಕಟ್ತಾ ಇದ್ದೀನಿ ಇನ್ನು ತುಂಬಾ ಇದೆ ಕಟ್ಟೋದಕ್ಕೆ ಟೈಮ್ ಇಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಓಕೆ ಬಾಯ್ ಫ್ರೆಂಡ್ಸ್ ನಮಸ್ಕಾರ